ನಮ್ಮ ಸನಾತನ ಧರ್ಮದಲ್ಲಿ ವೈಕುಂಠ ಏಕಾದಶಿಯಂದು ಭಗವಾನ್ ವಿಷ್ಣುವನ್ನು ಶ್ರದ್ಧಾಭಕ್ತಿಗಳಿಂದ ಆರಾಧಿಸೋದ್ರಿಂದ ನಮ್ಮ ಆಜನ್ಮ ಪಾಪಗಳು ನಿವಾರಣೆಯಾಗಿ ಭಗವಾನ್ ವಿಷ್ಣುವಿನ ಆಶೀರ್ವಾದ ದೊರಕುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಈ ವೈಕುಂಠ ಏಕಾದಶಿಯ ಮೂಲವನ್ನು ನಾವು ಪದ್ಮಪುರಾಣದಲ್ಲಿ ಕಾಣ್ಬೋದು. ಒಂದಾನೊಂದು ಕಾಲದಲ್ಲಿ ಮುರಾಸುರ ಎಂಬ ರಾಕ್ಷಸನಿರ್ತಾನೆ. ಅವನು ಬ್ರಹ್ಮನಿಂದ ಪಡೆದ ವರದಿಂದ ದೇವತೆಗಳಿಗೆ ದುಸ್ವಪ್ನವಾಗಿರ್ತಾನೆ. ದೇವತೆಗಳು ಹಾಗೂ ಮುರಾಸುರನ ನಡುವಿನ ಯುದ್ಧದಲ್ಲಿ ಮುರಾಸುರನಿಗೆ ಜಯವಾಗುತ್ತೆ. ಈ ಮುರಾಸುರನಿಂದ ತಪ್ಪಿಸಿಕೊಂಡಂತಹ ದೇವತೆಗಳು ಬದರಿಕಾಶ್ರಮದ ಸುತ್ತಮುತ್ತಲೇ ಇರುವಂತಹ ಒಂದು ಸಿಂಹಾವತಿ ಎಂಬ ಗುಹೆಯೊಳಗಡೆ ಹೋಗ್ತಾರೆ. ಆದರೆ ಈ ಮುರಾಸುರ ಆ ದೇವತೆಗಳನ್ನು ಹಿಂಬಾಲಿಸಿಕೊಂಡು ಆ ಗುಹೆಯ ಹತ್ರನೇ ಬರ್ತಾನೆ. ನಡೆದಂತಹ ಎಲ್ಲ ವಿಷಯವನ್ನು ದೇವತೆಗಳು ವಿಷ್ಣುವಿನ ಬಳಿ ಹೇಳ್ತಾರೆ. ಆಗ ವಿಷ್ಣು ತನ್ನ ದೈವಿಕ ಶಕ್ತಿಯಿಂದ ಒಂದು ಯೋಗಮಾಯೆ ಎಂಬ ದೇವತೆಯನ್ನು ಸೃಷ್ಟಿಸ್ತಾನೆ. ಆ ಯೋಗಮಾಯೆ ಗುಹೆಯ ಬಳಿ ಬಂದಂತಹ ಮುರಾಸುರನನ್ನು ಕೊಂದು ದೇವತೆಗಳಿಗೆ ಜಯವನ್ನು ದಯಪಾಲಿಸ್ತಾಳೆ. ಇದನ್ನೆಲ್ಲ ಕಂಡಂತಹ ವಿಷ್ಣು ಪ್ರಸನ್ನನಾಗಿ ಆ ಯೋಗಮಾಯೆಗೆ ಏಕಾದಶಿ ಎಂಬ ಉಪನಾಮವನ್ನು ಅರ್ಪಿಸ್ತಾನೆ. ತದನಂತರ ವಿಷ್ಣು ಯೋಗಮಾಯೆಗೆ ನಿನಗೆ ಏನು ವರ ಬೇಕು ಅಂತ ಕೇಳಿದಾಗ ಆಕೆ, ನಾನು ಭೂಮಿಯಲ್ಲಿ ಭೂಲೋಕದಲ್ಲಿ ಯಾರು ಏಕಾದಶಿಯಂದು ಉಪವಾಸ ಮಾಡಿ ನಿನ್ನ ನಾಮವನ್ನು ಜಪಿಸ್ತಾರೋ ಅವರೆಲ್ಲ ಪಾಪಗಳನ್ನು ನಾನು ನಾಶ ಮಾಡ್ತೀನಿ, ಅಂತಹ ವರವನ್ನು ನನಗೆ ದಯಪಾಲಿಸು ಅಂತ ಕೇಳ್ಕೊತಾಳೆ. ಹೀಗಾಗಿ ನಾವು ಏಕಾದಶಿಯಂದು ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ನಮಗೆ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತೆ ಅನ್ನೋದು ಆಚರಣೆ. ಇನ್ನೊಂದು ದಂತಕಥೆಯ ಪ್ರಕಾರ ಭಾಗವೋತ್ತಮನಾದ ನಂದಗೋಪನು ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿಯಂದು ಉಪವಾಸ ಹಾಗೂ ದ್ವಾದಶಿಯ ಪಾರಾಯಣಗಳನ್ನು ತಪ್ಪದೆ ಆಚರಿಸ್ತಿರ್ತಾನೆ. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಬಹು ಸ್ವಲ್ಪ ಕಾಲ ಮಾತ್ರ ಇದ್ದದ್ದರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಹೋಗ್ತಾನೆ. ಅದು ರಾಕ್ಷಸರ ಸಂಚಾರದ ಕಾಲವಾದ್ದರಿಂದ ವರುಣದೇವನ ಸೇವಕನಾದಂತಹ ರಾಕ್ಷಸ ನಂದಗೋಪನನ್ನು ವರುಣದೇವನ ಬಳಿಗೆ ಎಳೆದೊಯ್ತಾನೆ. ಇತ್ತ ಸ್ನಾನಕ್ಕೆ ತೆರಳಿದಂತಹ ನಂದನು ಎಷ್ಟೊತ್ತಾದರೂ ಬರದಿರೋದನ್ನು ಕಂಡಂತಹ ಗೋಕುಲದವರು ಬಲರಾಮಕೃಷ್ಣನಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಸರ್ವಶಕ್ತನಾದಂತಹ ಶ್ರೀಕೃಷ್ಣ ಅವರಿಗೆಲ್ಲ ಅಭಯವಿತ್ತು ತಂದೆಯನ್ನು ಮತ್ತೆ ಕರೆತರುವುದಾಗಿ ಹೇಳಿ ವರುಣಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಕೃಷ್ಣನಿಗೆ ನಮಿಸಿದಂತಹ ವರುಣದೇವ ತನ್ನ ಸೇವಕನಿಂದಾದಂತಹ ಅಪರಾಧವನ್ನು ಮನ್ನಿಸಬೇಕೆಂದು ಪ್ರಾರ್ಥಿಸ್ತಾನೆ. ಕೃಷ್ಣ ವರುಣನನ್ನು ಆಶೀರ್ವದಿಸಿ ತಂದೆಯೊಡನೆ ಮತ್ತೆ ಗೋಕುಲಕ್ಕೆ ಹಿಂತಿರುಗ್ತಾನೆ. ಇದನ್ನೆಲ್ಲ ಕಂಡಂತಹ ನಂದಗೋಪನಿಗೆ ಪರಮಾನಂದವಾಗುತ್ತೆ. ವರುಣಲೋಕದ ವೈಭವ ಹಾಗೂ ತನ್ನ ಮಗನಾದ ಶ್ರೀಕೃಷ್ಣನಿಗೆ ಸಿಕ್ಕಂತಹ ಭವ್ಯ ಸ್ವಾಗತಗಳನ್ನೆಲ್ಲವನ್ನ ಎಳೆ ಎಳೆಯಾಗಿ ಗೋಪಾಲಕರಿಗೆಲ್ಲರಿಗೂ ಹೇಳ್ತಾ ಹೋಗ್ತಾನೆ. ಇದನ್ನೆಲ್ಲ ಕೇಳಿದಂತಹ ಗೋಪಾಲಕರು ತಮಗೆಲ್ಲರಿಗೂ ಕೂಡ ಆ ಭಾಗ್ಯ ದೊರಕಲೇ ಇಲ್ಲ ಅಂತ ಪರಿತಪಿಸ್ತಾ ಹೋಗ್ತಾರೆ.
ಇದನ್ನೆಲ್ಲ ಅರಿತಂತಹ ಕೃಷ್ಣ ಎಲ್ಲರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸ್ತಾನೆ. ಕೃಷ್ಣ ಹೇಳಿದಂತೆ ಅವರೆಲ್ಲರೂ ಕೂಡ ಬ್ರಹ್ಮಕುಂಡವೆಂಬ ಮುಡುವಿನಲ್ಲಿ ಮುಳುಗಿ ಬರ್ತಾರೆ. ಆಗ ಅವರ ಕಣ್ಣಿಗೆ ವೈಕುಂಠ ಕಾಣಿಸುತ್ತೆ. ಅವರ ಅಂದು ಏಕಾದಶಿಯಾದ ಕಾರಣದಿಂದ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ.